ಮಿತ್ರರೇ, ಇವತ್ತು ನೋಡ್ತಾ ಇದ್ದೀವಿ ಅಕ್ರಮವಾಗಿ ನುಸುಳುಕೋರರನ್ನ ಎಲ್ಲೋ ಒಂದು ಕಡೆ ಬೆಂಗಳೂರಿನಲ್ಲಿ ಪ್ರತಿಯೊಂದು ನಗರದಲ್ಲಿಯೂ ಕೂಡ ಅವರ ದಾಖಲೆಗಳನ್ನು ನಾವು ಚೆಕ್ ಮಾಡ್ತಾ ನೋಡ್ತಾ ಅವರು ಯಾವ ಸಂದರ್ಭದಲ್ಲಿ ಬಂದು ಸೇರ್ಕೊಂಡಿದ್ದಾರೋ, ಯಾತಕ್ಕಾಗಿ ಬಂದು ಸೇರ್ಕೊಂಡಿದ್ದಾರೋ, ಅವ್ರಿಗೆ ಆಶ್ರಯವನ್ನು ಕೊಟ್ಟಂಥವ್ರು ಯಾರು ಅನ್ನೋದನ್ನ ಎಲ್ಲೋ ಒಂದು ಕಡೆ ರಾಷ್ಟ್ರೀಯವಾದಿಯ ಮತ್ತು ಈ ನಮ್ಮ ಏನು ಹಿಂದುತ್ವದ ಹೋರಾಟಗಾರರಿದ್ದಾರಲ್ಲ ಅವರೆಲ್ಲರೂ ಕೂಡ ಅವರ ದಾಖಲೆಗಳನ್ನ ಪರಿಶೀಲಿಸುವಂಥ ಕಾರ್ಯ ನಡೀತಾ ಇದೆ. ಆದರೆ ಇದನ್ನು ವಿರೋಧಿಸಿ ಕೆಲವೊಂದು ಪತ್ರಿಕೆಯ ಮುಖ್ಯಸ್ಥರು ಮತ್ತು ಎಲ್ಲೋ ಒಂದು ಕಡೆ ರಾಷ್ಟ್ರ ವಿರೋಧಿಯ ಚಿಂತನೆಯ ಶಕ್ತಿಗಳು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲ ಯಾರು, ಅವರನ್ನು ನೋಡಲಿಕ್ಕೆ ಅವರೆಲ್ಲರೂ ಕೂಡ ಅಮಾಯಕರು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಮಿತ್ರರೇ, ಇದೇ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ನರಮೇಧ ಆಯಿತು, ಹಿಂದೂಗಳನ್ನು ಬೆಂಕಿ ಇಟ್ಟು ಸುಡಲಾಯಿತು, ಚಾಕುಗಳಿಂದ ಹಿರಿದು ಕೊಲ್ಲಾಯಿತು. ಅವರೆಲ್ಲ ಯಾರು? ಆಟೋ ಡ್ರೈವರ್ಗಳು ಮತ್ತು ಫ್ಯಾಕ್ಟ್ರಿಗಳಲ್ಲಿ ಕೆಲಸಗಳನ್ನು ಮಾಡುವಂಥ ನೌಕರರು. ಅವರಿಗೆ ಮಿಡಿಯಂಥ ಹೃದಯ ನಿಮ್ಮಗಳದು ಇವತ್ತು ಬೆಂಗಳೂರಿನಲ್ಲಿ ಅಕ್ರಮವಾಗಿ ಬಂದು ಸೇರ್ಕೊಂಡಿರೋರ ಹತ್ರ ಮಿಡಿತಾ ಇದೆ ಅಂತ ಹೇಳಿದ್ರೆ ನಿಮಗೆ ಯಾವುದರಲ್ಲಿ ನಾವು ಉತ್ತರವನ್ನು ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ದೇಶದ ಭದ್ರತೆಯ ವಿಚಾರದಲ್ಲಿ ತಾವುಗಳು ತಮ್ಮ ನಿಲುವನ್ನು ಹೇಗೆ ಸ್ಪಷ್ಟಪಡಿಸಬೇಕು ಅಂತಂದ್ರೆ, ಭಾರತೀಯವನ್ನ, ಭಾರತ ಮಾತೆಯನ್ನ, ಭಾರತ ದೇಶವನ್ನ ಎಲ್ಲೋ ಒಂದು ಕಡೆ ರಕ್ಷಿಸುವಂಥ ಕೆಲಸ ಆಗೋದನ್ನು ಬಿಟ್ಟು ಅವರೆಲ್ಲ ಅಮಾಯಕರು ಅಂತೇಳಿ ನೀವುಗಳು ಹೇಳಿಕೆಗಳನ್ನು ಕೊಡ್ತಾ ಇದ್ರಿ. ಅದಲ್ಲದೆ ಸಹಿತ ಕಾಶ್ಮೀರದಲ್ಲಿ ಇದೇ ಸಂವಿಧಾನ ಇತ್ತು, ಅವತ್ತು ಕೂಡ ಆಡಳಿತ ಇತ್ತು, ಮಿಲಿಟರಿ ಪಡೆಗಳಿತ್ತು. ಆದರೂ ಕಾಶ್ಮೀರಿ ಪಂಡಿತರನ್ನ ಕಾಪಾಡ್ಕೊಳ್ಳಿಕ್ಕೆ ನಮ್ಮ ಕೈಲಾಗಲಿಲ್ಲ. ಅವತ್ತು ಕಾಶ್ಮೀರಿ ಪಂಡಿತರನ್ನ ಒದ್ದು ಓಡಿಸಲಾಯಿತು ಕಾಶ್ಮೀರದಿಂದ. ಅಲ್ಲಿನ ಹೆಣ್ಣು ಮಕ್ಕಳ ಮಾನಭಂಗವನ್ನು ಮಾಡಲಾಯಿತು ಮತ್ತು ಅಲ್ಲಿನ ಹೆಣ್ಣು ಮಕ್ಕಳನ್ನ ನಡು ರಸ್ತೆಯಲ್ಲಿ ನಿಂತು ವ್ಯಾಪಾರ ಮಾಡುವಂತಹ ಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು. ಅವತ್ತು ಆಸ್ತಿಗಳನ್ನು ಕಳ್ಕೊಂಡ್ರು ಪಂಡಿತರು, ಹಿಂದೂಗಳು. ಅಲ್ಲಿನ ವ್ಯಾಪಾರ ವಹಿವಾಟುಗಳನ್ನು ಬಿಟ್ಟು ಎಲ್ಲೋ ಒಂದು ಕಡೆ ಜೀವವನ್ನು ಉಳಿಸ್ಕೊಳ್ಳಿಕ್ಕೆ ಓಡೋದ್ರು ಅಂತ ಹೇಳಿದ್ರೆ ಇವುಗಳ ಮೇಲೆ ಪ್ರಶ್ನೆಯನ್ನ ತಾವುಗಳು ಮಾಡೋದೇ ಇಲ್ಲ, ಇವುಗಳಿಗೆ ಉತ್ತರನೂ ಕೂಡ ನಿಮ್ಮಲ್ಲಿ ಇಲ್ಲ. ಆದರೆ ಈ ಅಕ್ರಮ ನುಸುಳುಕೋರು ನಿಮ್ಗೆ ಯಾಕೆ ಭಯ, ಚಿಂತೆ? ಅವರಲ್ಲಿ ದಾಖಲೆಗಳಿದ್ದರೆ, ಅವರು ಇಲ್ಲಿಯವರೇ ಆಗಿದ್ದರೆ, ಯಾವ ಧರ್ಮನಾದರೂ ಆಗಿರಲಿ, ಯಾವ ಪಂಥನಾದರೂ ಆಗಿರಲಿ, ಅವರನ್ನ ನಾವು ಭಾರತೀಯರು ಸ್ವೀಕಾರವನ್ನು ಮಾಡೋಣ. ಅವರು ಮುಸ್ಲಿಂ ಆಗಿರಲಿ, ಕ್ರೈಸ್ತರಾಗಿರಲಿ, ಬೌದ್ಧರಾಗಿರಲಿ, ಕ್ರಿಶ್ಚಿಯನ್ ಆಗಿ ಯಾರಾದರೂ ಆಗಿರಲಿ, ಅವರು ಭಾರತೀಯರಾಗಿದ್ದರೆ, ಇಲ್ಲಿ ದಾಖಲೆಗಳಿದ್ರೆ ಅವ್ರಿಗೂ ಸರ್ವರಿಗೂ ಸಮ ಪಾಲುಗಳಿದೆ ಈ ಸಂವಿಧಾನದ ವ್ಯವಸ್ಥೆಯೊಳಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ. ಆದರೆ ಎಲ್ಲೋ ಒಂದು ಕಡೆ ಬಂದು ಸೇರಿಕೊಂಡು ನಮ್ಮ ದೇಶದ ವಿರುದ್ಧನೇ ಅವರು ಏನೋ ಒಂದು ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನ ಸಹಿಸ್ಕೊಳ್ಳಿಕ್ಕೆ ಯಾರಿಂದ ಆಗ್ತದೆ? ಅದನ್ನ ಪ್ರಶ್ನೆ ಮಾಡಲಿಕ್ಕೆ, ಅವರನ್ನ ಕೇಳಲಿಕ್ಕೆ ಯಾರಾದ್ರೇನು? ನಿಮ್ಮ ಯೋಗ್ಯತೆಗೆ ನೀವು ಕೇಳುವಂಥವ್ರಲ್ಲ, ಕೇಳೋರ್ಗು ಕೂಡ ನೀವು ಬಿಡುವಂಥವ್ರಲ್ಲ. ಆದರೆ ಇಲ್ಲಿ ನಿಮ್ಮ ಸ್ಥಿತಿಗಳು, ನಿಮ್ಮ ಶಕ್ತಿಗಳು ಕೆಲಸವನ್ನು ಮಾಡೋದಿಲ್ಲ. ಹಿಂದುತ್ವದ ಪರವಾಗಿರ್ತಕ್ಕಂಥ ಹೋರಾಟಗಾರರು ಇದ್ರ ಬಗ್ಗೆ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊ ಬರ್ತಾ ಇದ್ದಾರೆ. ಅವ್ರ ಜೊತೆ ನಿಲ್ಲುವಂತಹ ಒಂದು ಕನಿಷ್ಠ ಸೌಜನ್ಯವಾದ್ರೂ ಮಾಡಿ. ಎಲ್ಲರಿಗೂ ನಮಸ್ಕಾರ.